Talented personality, composer, singer, anchor, performer, dancer and a dentist. Kannada film ಇಂಡಸ್ಟ್ರಿಗೆ ಕಾಲಿಟ್ಟ ಮಲೆನಾಡ ಕೋಗಿಲೆ, ಅಪ್ಪಟ ಕನ್ನಡತಿ, ಕನ್ನಡ ಪ್ರೇಮಿ ಶಮಿತಾ ಹಿಂದೂಸ್ತಾನಿ ಮ್ಯೂಸಿಕಲ್ ಮಾಯಸ್ಟ್ರೋ ಪಂಡಿತ್ ಶೇಷಾದ್ರಿ ಗವಾಯಿಗಳ ಪ್ರೀತಿಯ ಶಿಷ್ಯೆ. 6500ಕ್ಕೂ ಹೆಚ್ಚು ಆಲ್ಬಂಗಳಲ್ಲಿ 12 ಭಾಷೆಯ 8000 ನಾನ್ ಫಿಲ್ಮಿ ಹಾಡುಗಳು.
ಹಾಕು ಚಕ್ಕರ್ ಹಾಕು ನಿನ್ನ ಜೋಬಿಗೆ.
ಹಳೆ ರೇಡಿಯೋ.
ಮೈಲಾಪುರ ಮೈಲಾರಿ.
ಇಟ್ಟು ಪಟ್ಟ ಸೇರೋ.
ನನ್ನಲ್ಲಿ ನಾನೆಲ್ಲ.
ಕಳೆದೆನು ನಾನೆಲ್ಲ. ಕಿಟ್ಟಪ್ಪ ಕಿಟ್ಟಪ್ಪ, ನಿನ್ನ ಫ್ಲೂಟು ಎಲ್ಲಪ್ಪ. ಚುಟು ಚುಟು ಅಂತೈತೆ, ನನಗೂ ಚುಟು ಚುಟು ಆಗತೈತೆ.
ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ವಿಜೇತ ಡಾಕ್ಟರ್ ರಾಜ್ಕುಮಾರ್ ಜೊತೆಯಲ್ಲಿ ಹಾಡಿದ ಶಮಿತಾ
1000ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಹಾಡಿ ಮ್ಯೂಸಿಕ್ ಲವರ್ಗಳ ಮನಗೆದ್ದಿದ್ದಾರೆ.
ದೇಶ ವಿದೇಶಗಳಲ್ಲಿ ಸಾವಿರಾರು ಲೈವ್ ಶೋಸ್ ನೀಡಿ ಸನ್ಮಾನಿಸಿಕೊಂಡ ಶಮಿತಾಗೆ ಪ್ರತಿಷ್ಠಿತ Filmfare Awards, South Scope Film Awards, Suvarna Film Awards, Nadaprabhu Kempegowda ಪ್ರಶಸ್ತಿ ಮುಂತಾದ ಹಲವಾರು ಪ್ರಶಸ್ತಿಗಳು ಒಲಿದು ಬಂದಿವೆ. 2015ರಲ್ಲಿ ಪ್ರಥಮ ಬಾರಿಗೆ ಸಂಗೀತ ನಿರ್ದೇಶಿಸಿದ ಪ್ರೊಫೆಸರ್ ಬರಗೂರು ರಾಮಚಂದ್ರಪ್ಪ ನಿರ್ದೇಶನದ ಬೆಕ್ಕು the cat ಚಿತ್ರದ ಹಾಡಿಗೆ Karnataka State Best Female Playback Singer ಪ್ರಶಸ್ತಿ ದೊರಕಿದ್ದು ದಾಖಲೆ. ಪ್ರೇಮಾಯ ನಮಃ ವಿದೇಶದಲ್ಲಿ ಚಿತ್ರೀಕರಿಸಿದ ಮೊಟ್ಟ ಮೊದಲ ಕನ್ನಡ ಆಲ್ಬಮ್. ಇದರ ಸಂಗೀತ, ನಟನೆ, ನಿರ್ಮಾಣ ಮಾಡಿದ್ದು ಇತಿಹಾಸ. ಐದು ತಲೆಮಾರಿನ 59 ಪ್ರಖ್ಯಾತ ಕನ್ನಡ ಹಿನ್ನೆಲೆ ಗಾಯಕರು ಹಾಡಿದ ನಾಡಗೀತೆಗೆ ನಮನ ವಿಡಿಯೋ ಗೀತೆಗೆ ಸಂಗೀತ ನಿರ್ವಹಣೆ ಹಾಗೂ ನಿರ್ದೇಶನ ಮಾಡಿದ್ದು ಒಂದು ಅಭೂತಪೂರ್ವ ದಾಖಲೆ.
10 ಚಲನಚಿತ್ರಗಳು, 25 ಆಲ್ಬಂಗಳಿಗೆ ಸಂಗೀತ ನಿರ್ದೇಶನ ಮಾಡಿದ ಕನ್ನಡದ ಮೊದಲ female music director, female music director.
Academics ನಲ್ಲೂ ಕೂಡ ಯಶಸ್ವಿಯಾದ dentist, one and only lady rock star of Karnataka, Doctor Shamitha Malnad.